ನಮಸ್ಕಾರ ಮಿತ್ರರೇ, Balanja Farms YouTube ಚಾನಲ್ಗೆ ಸ್ವಾಗತ. ಮಳೆ ಜೋರಾಗಿ ಬರ್ತಾ ಇದೆ. ಒಳ್ಳೆಯ ಗಿಡಗಳ, ಹಣ್ಣಿನ ಗಿಡಗಳ ನಾಟಿಯ ಸಮಯ ಈಗ ಸದ್ಬಳಕೆ ಮಾಡೋಣ, ಹೊಸ ಹಣ್ಣುಗಳತ್ತ ನಾವು ವಾಲೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಆರಂಭ ಮಾಡ್ತಾ ಇದ್ದೇನೆ ನಾನು. ಇವತ್ತು ನಾನು ತಿಳಿಸ್ಕೊಳ್ಳಿಕ್ಕೆ ಹೋಗುವಂಥ ಒಂದು ವಿಶೇಷ ಹಣ್ಣು ಮ್ಯಾಂಜಿಫೆರಾ ಪೆಜಾಂಗ್. ಈ ಮ್ಯಾಂಜಿಫೆರಾ ಪೆಜಾಂಗ್ ಅಂತ ಹೇಳುವಂಥದ್ದು ಇಂಡೋನೇಷ್ಯಾದ ಒಂದು ಕಾಡಿನಲ್ಲಿ ಬೆಳೆಯುವಂತಹ ಅತಿ ದೊಡ್ಡ ಹಣ್ಣು. ಬಹಳ ದಪ್ಪನಾದಂತಹ ದಪ್ಪ ಸಿಪ್ಪೆಯನ್ನು ಹೊಂದ್ಕೊಂಡಿರುವಂತಹ ಮಾವಿನ ಜಾತಿಯಲ್ಲಿ ಒಂದು ವಿಚಿತ್ರವಾದಂತಹ ವಿಭಿನ್ನವಾದಂತಹ ಮಾವು ಇದು. ಬಹುಶಃ ಒಂದು ರೀತಿಯ ಉತ್ತಮವಾದಂತಹ ಸಿಹಿಯಾಗಿರುವಂತಹ ಜೊತೆಗೆ ಬಹಳ ಗಾಢ ಬಣ್ಣವನ್ನು ಪಡ್ಕೊಂಡಿರುವಂತಹ ಈ ಹಣ್ಣು ಇದು. ಇವಾಗ ನಾವು ಅದರ ಹೆಚ್ಚಿನ ವಿವರಗಳನ್ನು ತೋರಿಸಲಿಕ್ಕೆ ನಾವು ನೇರ ಮರದ ಬುಡದತ್ತ ಹೋಗೋಣಂತೆ ಬನ್ನಿ. ಪೆಜಾಂಗ್ ಅಂತ ಹೇಳುವಂಥ ಮರ ಇಲ್ಲಿ ನೋಡಿ, ಇದರ ಕಾಯಿಗಳು ಈ ರೀತಿ ಇರ್ತವೆ. ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೆಲವರಲ್ಲಿ ಬೆಳೆದಿದೆ, ಆದರೆ ಪೆಜಾಂಗ್ ಅಂತ ಹೇಳುವಂಥ ಅದರದ್ದು ಪೆಜಾಂಗ್ ಅಲ್ಲ, 100ಕ್ಕೆ 100ರಷ್ಟು ಪೆಜಾಂಗ್ ಅಲ್ಲ. ಪೆಜಾಂಗ್ ಮರದ ಕಾಯಿಗಳನ್ನು ಇಲ್ಲಿ ನೋಡಿ ನೀವು, ಅದು ತೀರಾ ಬ್ರೌನ್ ಕಲರಲ್ಲಿ ಇರ್ತದೆ, ರಫ್ ಆಗಿರ್ತದೆ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೇನೆ ನೋಡಿ, ಇಲ್ಲಿ ಕಾಯಿಗಳನ್ನು ನಾವು ಈಗಾಗಲೇ ನೋಡ್ಕೊಂಡಿರೋದು. ಇದು ಮ್ಯಾಂಜಿಫೆರಾ ಪೆಜಾಂಗಿನ ಕಾಯಿಗಳು ನೋಡಿ, ಒರಟು ತೆಂಗಿನಕಾಯಿ ಥರ ತುಂಬ ಭಾರವಾಗಿರುವಂಥ, ಸುಮಾರು 1ರಿಂದ 2 kg ತೂಕ ಬರುವಂಥ ಕಾಯಿಗಳು ಇವುಗಳು. ಇಲ್ಲಿ ನೋಡಿ, ಇದರ ಕಡ್ಡಿಗಳನ್ನು, ನಮ್ಮ ಸಯಾನ್ಗಳನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ಇದಿಲ್ಲಿ ಮ್ಯಾಂಜಿಫೆರಾ ಪಜಾಂಗ್ ಅಂತ ಹೇಳುವಂಥದ್ದು ನಾನು ಈಗ ಮರ ಏರಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಒರಟು ಮೈಯ ಕಾಯಿಗಳಿವುಗಳು. ಇದರ ಎಲೆಗಳನ್ನು ನಾನಿಲ್ಲಿ ತೋರಿಸ್ತೇನೆ ನೋಡಿ. ಒರಟಾಗಿರುವಂತಹ ಇದು ಎಲೆಗಳು, ದಪ್ಪನಾದಂತಹ ಎಲೆಗಳು. ಇದರ ಮರವೂ ಅಷ್ಟೇ ತುಂಬ ಗಟ್ಟಿಯಾಗಿರುವಂಥದ್ದು. ಚಿಗುರು ನೋಡಿ ಯಾವ ರೀತಿ ಬರ್ತದೆ ಅಂತ ಹೇಳುವಂಥದ್ದು ನನಗೆ ನಿಮಗೆ ಎಳೆ ಎಳೆಯಾಗಿ ತೋರಿಸ್ತಾ ಇದ್ದೇನೆ ನೋಡಿ. ಇದು ಈ ಮರ, ಇಲ್ಲಿ ಕಾಯಿ ಬಂದಂತಹ ಮರ, ಇದು ನೇರವಾದಂತಹ ಕಾಯಿ ಬಂದಂಥ ಮರ ಇದು. ನಾವಿಲ್ಲಿ ನೋಡಿ ಇದರ ಚಿಗುರಿನ ಮೊಗ್ಗುಗಳನ್ನು ಕೂಡ ನಾನು ಇಲ್ಲಿ ತೋರಿಸಿಕೊಡ್ತಾ ಇದ್ದೇನೆ ನೋಡಿ. ವಿಭಿನ್ನವಾದಂಥ ಎಲೆ, ಸುಮಾರು 1.5 ಅಡಿಗಿಂತಲೂ ಉದ್ದದಾದಂಥ ಎಲೆಯನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನಿಮಗೆ. ಕಾಯಿಗಳನ್ನು ಅಷ್ಟೇ ನಿಮಗೆ ಸಾಕಷ್ಟು ಕಾಯಿಗಳನ್ನು ನಾನು ಇಲ್ಲಿ ತೋರಿಸ್ಕೊಡ್ತೇನೆ. ಮರದಲ್ಲಿ ತೀರಾ ಎತ್ತರದಲ್ಲಿದೆ ನೋಡಿ ಮರ, ಬಹಳ ದಪ್ಪನೆಯ ಕಾಯಿಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನಿಮಗೆ.
ഈ മലയാളം പറഞ്ഞത്
ಇಲ್ಲಿ ನೋಡಿ, ಇಲ್ಲಿ ಮ್ಯಾಂಜಿಫೆರಾ ಪಜಾಂಗ್ ಅಂತ ಹೇಳುವಂಥ ಕಾಯಿಗಳು ನೋಡಿ ಇಲ್ಲಿ.
ആ സൈസിക്കണ ഒരെണ്ണം പറയും.
ಅದೇ ಇದು ನೋಡಿ, ಫ್ರೆಂಡ್ಸ್, ಕಾಯಿಯನ್ನು ನಾವು ಕೊಯ್ದು ತೋರಿಸ್ತೇನೆ ಆಮೇಲೆ. ಫ್ರೆಂಡ್ಸ್, ಇದೀಗ ಹಣ್ಣಾಗಿದೆ. ಹಣ್ಣು ಹೇಗಿದೆ ಅಂತ ಹೇಳುವಂಥದ್ದನ್ನು ನಾವು ನೋಡಿಕೊಳ್ಳೋಣಂತೆ. ನಾನು ಆಗಲೇ ಹೇಳಿದಾಗೆ ಹೊರಗಡೆಯ ಸಿಪ್ಪೆ ಇದೆಯಲ್ಲ, ತುಂಬ ಒರಟಾಗಿರ್ತದೆ ಇದರ ಹಣ್ಣಿನ. ತುಂಬ ಪರಿಮಳ, ಒಂಥರ ಇಡೀ ಕೊನೆ ಹಲಸಿನ ಹಣ್ಣು ಆದಾಗ ಯಾವ ರೀತಿ ಪರಿಮಳ ಬರ್ತದೆ ಆ ರೀತಿ ಇದರ ಪರಿಮಳ ಬರುವಂಥದ್ದು ಇದರ ವೈಶಿಷ್ಟ್ಯತೆ. ನೋಡಿ, ತುಂಬ ಆಕರ್ಷಕವಾದ ಬಹಳ ಪರಿಮಳವನ್ನು ಪಡ್ಕೊಂಡಿರುವಂಥ ಹಣ್ಣಿದು. ನಾನು ನಿಮಗೆ ತೋರಿಸ್ತೇನೆ ಹೇಗಿದೆ ಅಂತ ಹೇಳುವಂಥದ್ದನ್ನು. ನೋಡಿ ಫ್ರೆಂಡ್ಸ್, ಗಾಢವಾದ ಹಳದಿ ಬಣ್ಣವನ್ನು ಪಡ್ಕೊಂಡಿರ್ತದೆ ಈ ಇದು ಮಾವಿನ ಹಣ್ಣು. ನೋಡಿ, ಇಲ್ಲಿರುವಂಥದ್ದು ಸಿಪ್ಪೆ ಸ್ವಲ್ಪ ದಪ್ಪಾಗಿರ್ತದೆ ಇದರ ಹಣ್ಣಿನದು. ಹುಳಿ ಮಿಶ್ರಿತ ಸಿಹಿ ಹಣ್ಣಿದು ಮಿಕ್ಸ್ ಆಗಿರುವಂಥದ್ದು. ತುಂಬ ನಾರುಗಳು ಇದರಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಸಿಪ್ಪೆ ಸ್ವಲ್ಪ ದಪ್ಪ ಇರ್ತದೆ. ಒಂಥರ ವಿಶೇಷ ಪರಿಮಳ, ಒಂದು ಡುರಿಯನ್ ಮತ್ತು ಹಲಸಿನ ಹಣ್ಣು ಎರಡು ಮಿಕ್ಸೆಡ್ ಇದ್ದಾಗಿರುವಂಥದ್ದು ಇದರ ಹಣ್ಣಿನ ವೈಶಿಷ್ಟ್ಯತೆ. ಒಳ್ಳೆಯ ಒಂದು ರೀತಿಯ ಕಾಡು ಹಣ್ಣಿನಲ್ಲಿ ಅತ್ಯಂತ ದೊಡ್ಡವಾದಂಥ ಹಣ್ಣು, 1 kgಗೂ ಮಿಕ್ಕಿ ಬರುವಂಥ ಹಣ್ಣುಗಳಿವುಗಳು. ಇನ್ನೂ ಗಾತ್ರದಲ್ಲಿ ಸ್ವಲ್ಪ ದೊಡ್ಡ ಬರ್ತಿತ್ತು. ಸಿಹಿಯಲ್ಲಿ ಕೂಡ ಇನ್ನು ಸರಿಯಾಗಿ ಬೆಳೆದು ಕಾಯಿ ಅದು ಬರ್ಬೋದು. ಇನ್ನಷ್ಟು ಉತ್ತಮ ರುಚಿಕರವಾದಂಥ ಹಣ್ಣನ್ನು ನಾವು ಮುಂದಕ್ಕೆ ನೋಡೋಣಂತೆ. ನೀವು ಕೂಡ ಮ್ಯಾಂಜಿಫೆರಾ ಪಜಾಂಗ್ ಅಂತ ಹೇಳುವಂಥ ಹಣ್ಣನ್ನು ಗಿಡಗಳನ್ನು ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೆ. ನಮಸ್ಕಾರ.